ಗಂಡು ಮಂಡ ಬಾಳ ಐತಿ. ಬರ್ತತಿ ನಿನಗೆ, ಗಂಡು ಮಂಡ ಬಾಳ ಐತಿ.
ಗಂಡು ಮಂಡು ಬದುಕುದು ಹೆಂಗ? ಊರೊಳಗ ಬದುಕಲಾರ್ದಂತಾಗೈತಿ ಜೀವನ. ಗಂಡು ಮಂಡ್ಲ ಬಂದ್ರ ಜನರು ಬದುಕುದು ಹೆಂಗ? ಹ್ಯಾಂಗ ಕಾಪಾಡ್ತಿ ಕಾಪಾಡು. ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು?
ಮುಂದಲ 2 ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರೆಕಾರ್ಡ್ ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಾದ್ರೆ ಬೆಂಕಿ ಹತ್ತತ್ತ.
ಕಾಪಾಡ್ಬೇಕಪ್ಪ. ನಮ್ ಬೆಂದು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳತ್ತಪ್ಪ, ಬರ್ಕೊರಿ. ರಾಯರಿಗೆ ಮರಣ ಬಾಳೈತಿ, ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳೈತಿ, ಅರ್ಥ ಆಗುತ್ತ, ತಿಳುತ್ತೈತಿ. ದನಗಳಿಗೆ ಮಹಾಪೀಡ ಬರುತ್ತೈತಿ. ಅದು ಒಂದು ಸೂಚನೆ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆಯ್ತಂದ್ರೆ
ಅದು ನಾವು ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗ ನೀಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ.
ನಮಗ್ ಹೇಳಿದ್ರ
ಇದನ್ನ ಜಾಸ್ತಿ ಇಟ್ಕೋರಿ. ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನ್ ತಯಾರು ಮಾಡೋದು? ಏನ್ ಕತಿ?
ಏ ಫೋನ್ ಅವ್ರು ಕೇಳಿಡ್ರಿಪ್ಪ, ನಾನು ಕೇಳಿಡ್ರಿ.
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೋರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳತಿ ಈ ವರ್ಷ ರಾಯರಿಗೆ.
ಹ್ಯಾಂಗ ತಿಳ್ಕೊಳ್ಳೋದು ಇದನ್ನ?
ನೋಡ್ಕೊಡ್ರಿಯ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಹ್ಯಾಂಗ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ.
ನೋಡ್ಕೊಡ್ರಿಯ, ಆದಂಗೆಲ್ಲ ನೀನ್ ತಿಳ್ಕೊಂತ ಹೋಗಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಆಗಿಂದ ತಿಳಿತೈತಿ. ಈಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಎಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು ನಿನಗ್ ಗೊತ್ತಾಯ್ತು. ಮುಂದೆ ಸೋಮನೆ ಇರಲಿ, ಮುಂದೆ ಗೊತ್ತಾಗತ್ತೆ.
ಮುಂಗಾರಿ ಮಿಂಚುತ್ತಂತ ಹೇಳೀನಿ.
ಹ್ಞೂ.
ಮಿಂಚತೈತಿ, ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಕೆಡಗಾಲ ಸೂಚನಾ ಬಾಳ ಐತಿ, ತಯಾರಿ ಇಟ್ಕೋರಿ. ನೋಂದ್ಕೊಡ್ರಿ.
ಹ್ಞೂ, ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ. ಸುಳ್ಳು ಕರೆ ಮತ್ತೆ ನೋಡ್ರೆ ಹೋಗಿ ಅಲ್ಲಿ ಚಂದಪ್ಪನ ಮೇಲೆ.
ಹೌದು ಹೌದು, ಬಿಳಿ ಬಟ್ಟನ ಬರ್ತದೆ.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನೆ.
ಬದಲಿ ಮಾಡುವುದಿಲ್ಲ, ಆ ಚಂದಪ್ಪನ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ. ಆಯ್ತಾರ, ಅರ್ಥ ಆತ, ಅರ್ಥ ಆತಳ. ಕೆಂಪಗ ಮಾಡೋದು ಅರ್ಥ ಆತ.
ಚಂದಪ್ಪಣ್ಣ ಇಲ್ಲಿ ಮಠ 10-12 ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತೀನಿ.